ಶ್ರೇಷ್ಠ ಸಹಕಾರಿ
Camera, camera, Shiva Shiva Shiva.
ನಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸಿದ್ದಾರೆ. ಸಂದರ್ಭದಲ್ಲಿ ದೀಪ ಬೆಳಗಿಸಿ ನಮ್ಮೆಲ್ಲ ಅತಿಥಿಗಳು ಶುಭವನ್ನ ಹಾರೈಸ್ತಿದ್ದಾರೆ. ನಮ್ಮ ಜಿಲ್ಲೆಯ, ನಮ್ಮ ತಾಲೂಕಿನ ಬೇರೆ ಬೇರೆ ಸಹಕಾರಿ ಧುರೀಣರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ ಇದ್ದಾರೆ.
ಏ ಏ ಶಿವು, ಆ ಕಡೆ ಆ ಕಡೆ ಆ ಕಡೆಯಿಂದ ಸ್ವಲ್ಪ ಟರ್ನ್ ಆಗಿ ಸ್ವಲ್ಪ. ಹಾ, Camera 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 sir, ಸ್ವಲ್ಪ ಹಿಂದೆ, ಇಲ್ಲಿ ಇಲ್ಲಿ ಇವರು ಸ್ವಲ್ಪ ಹಿಂದೆ ಸ್ವಲ್ಪ.
ಸ್ವೀಕರಿಸಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರಮಾಡಿಕೊಳ್ತಿದ್ದಾರೆ. ಆಲೂರಿನಲ್ಲಿ ಶಾಖೆಗಳನ್ನು ಹೊಂದಿ ಮತ್ತು ಮರವಂತೆಯಲ್ಲಿ ತನ್ನ ಆರನೆಯ ಶಾಖೆಯಲ್ಲಿ ಹೇಳ್ತಾ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ.
ಇವತ್ತು ವಿಶೇಷವಾಗಿ ಯಾವುದೇ ಸಭಾ ಕಾರ್ಯಕ್ರಮ ಇಲ್ಲದೇ ಇದ್ರೂ ಸಹ ನಮ್ಮೆಲ್ಲ ಹಿರಿಯರು ಮಾರ್ಗದರ್ಶಕರನ್ನ ಬರ್ಬೇಕಂತೇಳಿ ನಾವು ಕೇಳ್ಕೊಂಡಾಗ ಬಹಳ ಸಂತೋಷವಾಗ್ತಾ ಇದೆ. ಯಾಕಂದ್ರೆ ಎಲ್ಲರೂ ಸಹ ಇವತ್ತು ಅವ್ರದ್ದೇ ಆದ ತುಂಬ ಕಾರ್ಯಕ್ರಮ ಇದೆ. ಅಂಥ ಸಂದರ್ಭದಲ್ಲೂ ಸಹ ಈ ಒಂದು ಸ- ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದು ಶುಭ ಹಾರೈಸಬೇಕಂತೇಳಿ ಬಹುಶಃ ಅನೇಕ ಹಿರಿಯರು ಸಮಾಜದಲ್ಲಿ, ಜೀವನದಲ್ಲಿ ಏನೆಲ್ಲ ಸಾಧನೆ ಮಾಡಬೇಕು, ಅದು ಸಮಾಜಕ್ಕಿರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಉನ್ನತವಾದ ಒಂದು ಸ್ಥಾನಮಾನವನ್ನು ಗಳಿಸಿದಂಥ ಅನೇಕ ಹಿರಿಯರು, ಬಹುಶಃ ಅವರನ್ನು ನಾವು ಅಗತ್ಯಪಟ್ಟು ಅವರ ಸಮಯಾವಕಾಶವನ್ನು ನಿಗದಿಪಡಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸುವಂಥದ್ದು ಸಹ ಕಷ್ಟ ಕಷ್ಟದ ಸಂದರ್ಭ. ಯಾಕಂದರೆ ಅಂಥ ಪ್ರತಿಭಾನ್ವಿತ ಯಶಸ್ವಿ ಈ ಸಮಾಜದಲ್ಲಿ ಸೇವೆ ಮಾಡಿದಂಥ ಅನೇಕ ಗಣ್ಯರು ಇವತ್ತು ವಿಶೇಷವಾಗಿ ಬಂದಿದ್ದಾರೆ.
ನಮ್ಮ ಸುಕುಮಾರ್ ಒಟ್ಟಾಗಲಿಕ್ಕೆ ಒಂದು ಒಟ್ಟೆ ಒಂದು ಸೌಹಾರ್ದ ರೀತಿಯ ಒಂದು ಸಾಮರಸ್ಯದ ಒಂದು ವಾತಾವರಣದ ರೀತಿಯಲ್ಲಿ ಬಹುಶಃ ನಾವೆಲ್ಲ ಒಂದಾಗಿ ಇವತ್ತು ಹಿರಿಯರ ಸಮ್ಮುಖದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಆಗ್ತಿರುವಂಥದ್ದು ಬಹುಶಃ ನಮ್ಗೆಲ್ರಿಗೂ ವಿಶೇಷವಾಗಿ ಒಂದು ಸಂತೋಷವಾಗ್ತಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಈಗ ಸುಕುಮಾರ್ ಶೆಟ್ಟರು ಒಂದೆರಡು.
ನಾವು ಬಹಳ ಆತ್ಮೀಯರಾಗಿದ್ದರು. ಜಿ ಎಸ್ ಆಚಾರ್ಯರು, ರಾಮ್ ಪೂಜಾರರು ಎಲ್ಲಿ ಹೋದ್ರು ಒಟ್ಟಿಗೆ ಇರ್ತಿದ್ರು. ಆ ಸಂದರ್ಭದಲ್ಲಿ ನನಗೂ ಅವರ ಬಗ್ಗೆ ಬಹಳಷ್ಟು ಗೌರವ ಇತ್ತು. ರಾಜು ಪೂಜಾರರು ನಡೆದು ಬಂದ ದಾರಿ ಎಲ್ಲ ಕೋಪರೇಟಿವ್ ವ್ಯವಸ್ಥೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಬ್ಬ ಅಗ್ರಮಾನ್ಯ ವ್ಯಕ್ತಿಯಾಗಿ ತನ್ನನ್ನು ಗುರುತಿಸಿಕೊಂಡಿದ್ದಾರೆ. ರಾಜಕೀಯದಲ್ಲೂ ಹಾಗೆ ಜಿಲ್ಲಾ ಪಂಚಾಯತಿನ ಅಧ್ಯಕ್ಷರಾಗಿ, ಜನಾನುರಾಗಿಯಾಗಿ, ಸಾರ್ವಜನಿಕ ಹಿತಶಕ್ತಿಗಳಿಗೆ ತನ್ನನ್ನು ಉಪಯೋಗಿಸುವಂಥ ಮಹತ್ವದ ಸಾಧನೆಯನ್ನು ಮಾಡಿದವರು ರಾಜು ಪೂಜಾರರು. ರಾಜು ಪೂಜಾರರು ಇನ್ನೂ ಹೆಚ್ಚಿನ ಯಶಸ್ಸು ಬರಬೇಕು, ರಾಜಕೀಯದಲ್ಲಿ ಅವರಿಗೆ ಇನ್ನೂ ಹೆಚ್ಚಿನ ಸ್ಥಾನಮಾನ ಸಿಗಲಿ ಅಂತ ಕೊಲ್ಲೂರು ಮೂಕಾಂಬಿಕೆಯಲ್ಲಿ ನನ್ನ ಪ್ರಾರ್ಥನೆಯೊಂದಿಗೆ ಈ ಶಾಖೆ ಇನ್ ಆರನೇ ಶಾಖೆ ಯಶಸ್ಸಾಗಲಿ, ಏಳನೇ ಶಾಖೆಗೆ ಶೀಘ್ರದಲ್ಲೇ ಕಾರ್ಯರೂಪಿತರಾಗಬೇಕು ಎನ್ನುವಂಥ ಮಾತನ್ನು ಹೇಳಿ ನಿಮಗೆ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ನನ್ನ ಮಾತನ್ನು ನಿಲ್ಲಿಸ್ತೇನೆ.
ಏಕೆಂದರೆ ಅವರ ತಂದೆಯ ನೆನಪು ಕೂಡ ಈ ಭಾಗದಲ್ಲಿ ಇರಬೇಕು, ಅವರ ಸೇವೆ ಕೂಡ ಈ ಭಾಗದ ಜನರಿಗೆ ಸಿಗಬೇಕೆನ್ನುವ ಉದ್ದೇಶದಿಂದ ಮಾಡಿದ್ದಾರೆ. ಅವರಿಗೆ ನಾನು ಪ್ರಪ್ರಥಮವಾಗಿ ಆ ಸಂಸ್ಥೆಗೆ ಶುಭವನ್ನು ಕೋರುತ್ತಾ, ರಾಜು ಪೂಜಾರರು ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿಯೂ ಹಾಗೂ ಸಹಕಾರ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರಾಗಿಯೂ ಈ ಭಾಗದ ಸಹಕಾರಿ ಸಂಘದ ಮರವಂತೆ ಬಡಕೆರೆ ಸಹಕಾರಿ ಸಂಘದ ಅಧ್ಯಕ್ಷರಾಗಿಯೂ ರಾಜಕೀಯವಾಗಿಯೂ ಸಾಮಾಜಿಕವಾಗಿಯೂ ಧಾರ್ಮಿಕವಾಗಿಯೂ ಅನೇಕ ಕ್ಷೇತ್ರದಲ್ಲಿ ದುಡಿದು ತನ್ನ ಅನುಭವವನ್ನು ಜನರಿಗೆ ಕೊಟ್ಟಿದ್ದಾರೆ. ಇವತ್ತು ಅವರು ಆರ್ಥಿಕ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಈ ಭಾಗದ ಜನರಿಗೆ ಇದರ ಸದುಪಯೋಗವನ್ನು ಪಡೆಯಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂತೆಯೇ ಈ ಭಾಗದ ಸಹಕಾರಿಗಳು ಇದರ ಸದುಪಯೋಗವನ್ನು ಪಡೆದು ಈ ಸಂಸ್ಥೆಗೆ ಉತ್ತಮ ಅಭಿವೃದ್ಧಿ ಆಗಲಿ, ಅವರು ಕೂಡ ಸಹಕಾರ ಆಗಬೇಕು, ಸಂಸ್ಥೆಯು ಕೂಡ ಅಭಿವೃದ್ಧಿ ಆಗಲಿ ಅಂತ ನಾನು ಪರಮಾತ್ಮನ ಬೇಡಿಕೊಂಡು ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಅವರು ಚಿಂತನಶೀಲ ಇವರು ಸೃಜನಶೀಲ ವ್ಯಕ್ತಿ. ಯಾಕಂತ ಕೇಳಿದ್ರೆ ಯಾವುದೇ ವಿಷಯಗಳನ್ನ ಮಾಡಿದಾಗ ಅದನ್ನ ಚಿಂತನೆ ಮಾಡಿ ಮಂಥನ ಮಾಡಿ ಯಶಸ್ಸಿನ ಹತ್ರ ಕೊಂಡೋಗ್ತಾರೆ. ಅದಕ್ಕೆ ನಾವು ಅವ್ರಿಗೆ ಹೇಳಿದಾಗ ಮೂರು ಬ್ರಾಂಚ್ ಅನ್ನ ನಮ್ಮ ಮೀಟಿಂಗ್ ಅಲ್ಲಿ ಅದನ್ನ ಫೋರ್ಸ್ಫುಲಿ ಅಂತ ಹೇಳಿ ಅಲ್ಲ, ಅವರ ಸಂಸ್ಥೆಯ ಬಯೋಡಾಟಾ ಅಥವಾ ಅದನ್ನ ಕ್ರೆಡಿಟ್ ವರ್ಧಿನಿ ಅಂತ ತಗೊಂಡು ಹೇಳಿದ್ದಾರೆ. ಬಹುಶಃ ಮರವಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿದ ಪ್ಲೇಸ್ ಇವತ್ತೆಲ್ಲ ಗೊತ್ತಿದೆ ನಿಮಗೆ. ನಾವು ಗೂಗಲ್ ಅಲ್ಲಿ ಸರ್ಚ್ ಮಾಡ್ತೀವಿ ಮರವಂತೆಗೆ ಎಷ್ಟು ಇಂಪಾರ್ಟೆನ್ಸ್ ಸಿಗ್ತದೆ ರಾಷ್ಟ್ರ ಮಟ್ಟದಲ್ಲಿ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಅದೇ ರೀತಿ ಶ್ರೀರಾಮ ಸೌಹಾರ್ದ ಅಂತ ಹೇಳೋದು ನಮ್ಮ ಆರೂವರೆ ಸಾವಿರ ಸೌಹಾರ್ದ ಸಹಕಾರಿ ಸಂಸ್ಥೆಗಳಲ್ಲಿ ಒಂದು ಶ್ರೇಷ್ಠ ಸಹಕಾರಿ. ಯಾಕಂದ್ರೆ ಮೂರು ವರ್ಷದ ಹಿಂದೆ ರಾಜು ಪೂಜಾರಿಯವರಿಗೆ ಶ್ರೇಷ್ಠ ಸೌಹಾರ್ದ ಸಹಕಾರಿಯನ್ನ ರಾಜ್ಯ ಮಟ್ಟದಲ್ಲಿ ಕೊಟ್ಟು ಗುರುತಿಸಿದ್ದಾರೆ.
ಯಾಕಂದ್ರೆ ಈ ಮಾತನ್ನ ಹೇಳ್ತಿದ್ರೆ ಹೇಳಿದ್ರೆ, ಒಂದು ಮಿಲ್ಕ್ ಸೊಸೈಟಿಯಿಂದ, ಪ್ಯಾಕ್ ಸೊಸೈಟಿಯಿಂದ ಡಿ ಸಿ ಸಿ ಬ್ಯಾಂಕ್ನವರು ಸಹಕಾರಿ ರಂಗದ ವಿವಿಧ ಆಯಾಮಗಳನ್ನ ಸ್ವತಃ ನಿಂತು ಅದರಲ್ಲಿ ತೊಡಗಿ ಸಮಾಜಕ್ಕೆ ದಾರಿ ಕೊಟ್ಟ ಒಂದು ತತ್ವಬದ್ಧ ಹಾಗೂ ಶ್ರೇಷ್ಠ ಸಹಕಾರಿ ಅಂತ ಹೇಳ್ಬೋದು. ಯಾಕಂತ ಕೇಳಿದ್ರೆ ಅವರು ಸೌಹಾರ್ದಕ್ಕೆ ಬಂದಾಗ ಅದನ್ನು ಸಹ ಉತ್ಸಾಹಿಸಿ ಮುಂದೆ ಶ್ರೀರಾಮ ಸೌಹಾರ್ದ ಅದರೊಟ್ಟಿಗೆ ಹತ್ತಾರು ಸಂಸ್ಥೆಗಳಿಗೆ ಮಾರ್ಗದರ್ಶನ ಮಾಡಿದ ವ್ಯಕ್ತಿ. ನಾನು ತಾನು ಬೆಳೆಯುವುದರೊಂದಿಗೆ ಇತರರನ್ನು ಬೆಳೆಸುವುದು ಬಹುಶಃ ಸಹಕಾರಿ ರಂಗದ ಒಂದು ಮುಖ್ಯ ಗುರಿಯಾಗಿರುತ್ತೆ. ಅದನ್ನ ತನ್ನ ಸಾಮಾಜಿಕ ಚಿಂತನೆಯಲ್ಲಿ ಅಳವಡಿಸಿಕೊಂಡ ವ್ಯಕ್ತಿ. ಆ ಮೂಲಕ ಶ್ರೀರಾಮ ಸೌಹಾರ್ದ ಇನ್ನೂ ವಿಸ್ತಾರವಾಗಿ ಬೆಳೀಲಿ, ಇನ್ನೂ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಳ್ಳಿ. ರಾಜು ಪೂಜಾರಿ ಅವರು ಸಾಮಾಜಿಕ ಮತ್ತು ರಾಜಕೀಯ ನಾಯಕತ್ವವನ್ನು ಇನ್ನೂ ವಹಿಸಿಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು.
ಒಂದು ಸಹಕಾರಿ ಕ್ಷೇತ್ರದಲ್ಲಿ ಒಂದು ಗುರುತಿನ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಬಹುಶಃ ಈ ಒಂದು ಸಂಸ್ಥೆ, ಈ ಒಂದು ಬ್ರ್ಯಾಂಚು ಹಾಗೆ ಅವರ ಸಂಸ್ಥೆ ಉತ್ತರೋತ್ತರ ಶ್ರೇಯಸ್ಸನ್ನು ಗಳಿಸುವುದರ ಜೊತೆಯಲ್ಲಿ ನೂರು ಕೋಟಿ ವ್ಯವಹಾರಕ್ಕೆ ಈಗಾಗಲೇ ಇನ್ನೂರೈವತ್ತು ಕೋಟಿ ಮಾಡಿದ್ದಾರೆ, ಸಾವಿರ ಕೋಟಿ ವ್ಯವಹಾರಕ್ಕೆ ಅವರು ಏರಲಿ ಅಂತೇಳಿ ಶುಭವನ್ನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.